ಬೆಂಗಳೂರಿನಲ್ಲಿ ಏಳು ಕೋಟಿ ಹನ್ನೊಂದು ಲಕ್ಷ ದರೋಡೆಗೆ ಸಂಬಂಧಪಟ್ಟಂತೆ ಪ್ರಕರಣದ ಬೆನ್ನಲ್ಲೇ ಪೊಲೀಸ್ ಇಲಾಖೆ ಈಗ ಹೈ ಅಲರ್ಟ್ ಆಗಿದೆ. ಸಿಎಂಎಸ್ ಸಂಸ್ಥೆಯ ಭದ್ರತಾ ಲೋಪ ಕಂಡು ಬಂದಿದ್ರಿಂದ ಮತ್ತಷ್ಟು ಅಲರ್ಟ್ ಆಗಿದ್ದಾರೆ. ಈ ಒಂದು ಪ್ರಕರಣದಲ್ಲಿ ಈ ಹಿಂದಿನ ಪ್ರಕರಣಗಳಲ್ಲೂ ಕೂಡ ಯಾರ್ಯಾರು ಭಾಗಿಯಾಗಿದ್ರು, ಶಾಮೀಲಾಗಿದ್ರು, ಅದೆಲ್ಲದ್ರ ಬಗ್ಗೆ ಕೂಡ ತನಿಖೆ ನಡೀತಾ ಇದೆ. ಅದ್ರ ಜೊತೆಗೆ ಮುಲಾಜಿಲ್ದೆ ಕ್ರಮ ತೆಗೆದುಕೊಳ್ಬೇಕು ಅಂತ ಕೂಡ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ. ಅದರಂತೆ ಈಗ ಪೊಲೀಸರು ಕೂಡ ಹೈ ಅಲರ್ಟ್ ಆಗಿದ್ದು, ಆರ್ ಬಿ ಐಗೆ ಪತ್ರ ಬರೆಯುವುದಕ್ಕೆ ಅಂತ ಪೊಲೀಸ್ ಇಲಾಖೆ ಮುಂದಾಗಿದೆ. ಕಾರಣ ಇಲ್ಲಿ ಸಿಎಂಎಸ್ ಸಂಸ್ಥೆಯ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅನ್ನುವಂಥದ್ದಕ್ಕೆ ಎಟಿಎಂಗೆ ಹಣ ತುಂಬುವಂತ ಎಲ್ಲಾ ಸಂಸ್ಥೆಗಳ ಜೊತೆಗೆ ಸಭೆ ನಡೆಸಬೇಕು ಅಂತೇಳಿ ಒಂದು ತಯಾರಿಯನ್ನ ಮಾಡಿಕೊಳ್ತಾ ಇದ್ದಾರೆ. ಇನ್ನು ಕಮಿಷನರೇಟ್ ವ್ಯಾಪ್ತಿಯ ಸಂಸ್ಥೆಗಳ ಲಿಸ್ಟ್ ಕೊಡಬೇಕು ಅಂತ ಕೂಡ ಸಿಎಂಎಸ್ ಈ ವಾಹನಕ್ಕೆ ಸಂಬಂಧಪಟ್ಟಂತೆ, ಸಿಎಂಎಸ್ ನಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸಿಬ್ಬಂದಿಗೆ ಸಂಬಂಧಪಟ್ಟಂತೆ ಅದೆಲ್ಲದಕ್ಕೂ ಡೀಟೇಲ್ಸ್ ಪಡ್ಕೊಳ್ಳೋದಕ್ಕೆ ಅಂತ ಆರ್ ಬಿ ಐಗೆ ಒಂದು ಪತ್ರವನ್ನ ಬರೆದಿರೋದು ಪೊಲೀಸ್ ಇಲಾಖೆ. ಆರ್ ಬಿ ಐ ಮೂಲಕವೇ ವಾರ್ನಿಂಗ್ ಕೊಡಿಸೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಕಾರಣ ಈ ಹಿಂದೆ ಕೂಡ ಎಂಟು ಪ್ರಕರಣಗಳಲ್ಲಿ ಈ ಸಿಎಂಎಸ್ ಸಿಬ್ಬಂದಿ ಭಾಗಿಯಾಗಿದ್ರು, ಅರೆಸ್ಟ್ ಆಗಿದ್ದಾರೆ, ರಿಲೀಸ್ ಆಗಿದ್ದಾರೆ. ಹಂಗಿದ್ರು ಕೂಡ ಬುದ್ಧಿ ಕಲಿತಾ ಇಲ್ಲ. ಹಾಗಾಗಿ ಅಲ್ಲಿ ನೇಮಕಾತಿ ಮಾಡಿಕೊಳ್ಳುವಂತ ಪ್ರಕ್ರಿಯೆ ಕೂಡ ಕಟ್ಟುನಿಟ್ಟಾಗಬೇಕಾಗುತ್ತೆ. ಅವ್ರಿಗೆ ಏನಾದ್ರೂ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಇದೆಯಾ, ಇಂತಹ ಪ್ರಕರಣಗಳಲ್ಲಿ ಇದ್ರಾ ಅಂತವ್ರನ್ನ ತೆಗೆದುಕೊಳ್ಬಾರ್ದು. ಅದಕ್ಕೆ ಸಂಬಂಧಪಟ್ಟಂತೆ ಕ್ರಮ ತೆಗೆದುಕೊಳ್ಳೋದಕ್ಕೆ ಪತ್ರವನ್ನ ಬರೆದಿದ್ದಾರಂತೆ. ಈಗಾಗಲೇ ಆರ್ ಬಿ ಐ ಅಧಿಕಾರಿಗಳ ಜೊತೆಗೆ ಚರ್ಚೆ ನಡೆಸಿರುವಂತಹ ಕಮಿಷನರ್ ಬಹುತೇಕ ಈ ವಾರ ಕಮಿಷನರ್ ಕಚೇರಿಯಲ್ಲಿ ಒಂದು ಸಭೆ ನಡೆಸುವಂತ ಸಾಧ್ಯತೆ ಇದೆ. ಎಟಿಎಂಗೆ ಹಣ ತುಂಬೋದಕ್ಕೆ ಅಂತೇಳಿ ಯಾವ್ಯಾವ ಸಿಬ್ಬಂದಿ ಇರ್ತಾರಲ್ಲ ಅವರನ್ನ ನೇಮಕ ಮಾಡ್ಕೊಳ್ಳೋದಕ್ಕೆ ಅಂತಾನೆ ಒಂದು ಪ್ರಕ್ರಿಯೆ ಇರುತ್ತೆ. ಆದ್ರೆ ಇಲ್ಲಿ ಕೆಲವ್ರೀಗ ಹಿಂದೆ ಅರೆಸ್ಟ್ ಆಗಿದ್ರು, ರಿಲೀಸ್ ಆದ್ರು, ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಇದಾವೆ ಅಂತವ್ರನ್ನ ಮತ್ತೆ ಸೇರಿಸ್ಕೊಳ್ಬಾರ್ದು. ಇದರಲ್ಲಿ ಕೆಲ ಪೊಲೀಸರದ್ದು ಕೂಡ ಕೈವಾಡ ಇತ್ತು, ಅವ್ರನ್ನೂ ಕೂಡ ಈಗಾಗಲೇ ಅರೆಸ್ಟ್ ಮಾಡಲಾಗಿದೆ. ಹಾಗಾಗಿ ಗೃಹ ಸಚಿವ ಪರಮೇಶ್ವರ್ ಅವರು ಒಂದು ವಾರ್ನ್ ಮಾಡಿದ್ರು, ಇಂತಹ ಪ್ರಕರಣಗಳಲ್ಲಿ ಅದು ಪೊಲೀಸರೇ ಭಾಗಿಯಾಗಿದ್ರು, ಸಿಎಂಎಸ್ ಸಿಬ್ಬಂದಿಯೇ ಭಾಗಿಯಾಗಿದ್ರು, ಇನ್ಯಾರೇ ಇದ್ರೂ ಕೂಡ ಮುಲಾಜಿಲ್ದೆ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ. ಹೀಗಾಗಿ ಸಿಎಂಎಸ್ ಸಿಬ್ಬಂದಿ ಪದೇ ಪದೇ ಇಂತಹ ಪ್ರಕರಣಗಳಲ್ಲಿ ತೊಡ್ಕೊಳ್ತಾ ಇರೋದ್ರಿಂದ, ದರೋಡೆಕೋರರ ಜೊತೆಗೆ ಅವ್ರು ಲಿಂಕ್ ಇಟ್ಕೊಳ್ತಾ ಇರೋದ್ರಿಂದ, ಮತ್ತೆ ಇವ್ರಿಗೆಲ್ಲ ಗೊತ್ತಿರುತ್ತೆ ಎ ಟಿ ಎಂಗೆ ಹಣ ತೆಗೆದುಕೊಂಡು ಹೋಗೋದು ಯಾವಾಗ, ಮತ್ತೆ ಯಾವ ಮಾರ್ಗದಲ್ಲಿ ಹೋಗ್ತೀವಿ ಏನು ಅಂತೇಳೆಲ್ಲ. ಅವರು ದರೋಡೆಕೋರರ ಜೊತೆಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಹೇಳ್ಕೊಳ್ತಾರೆ ಹಿಂಗಿಂಗೆ ಅಂತ. ದರೋಡೆಗೆ ಇವರೇ ಪ್ಲಾನ್ ಮಾಡೋದಕ್ಕೂ ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ. ಈ ರೀತಿ ಆಗ್ಬಾರ್ದು, ದರೋಡೆಗಳು ಮತ್ತೆ ಆಗದೆ ಇರೋ ರೀತಿಯಾಗಿ ನೋಡ್ಕೊಳ್ಬೇಕು ಅಂತ ಅಂದ್ರೆ ಸಿ ಎಂ ಎಸ್ ಸಿಬ್ಬಂದಿನೂ ಕೂಡ ಕರೆಕ್ಟ್ ಆಗಿರ್ಬೇಕಾಗತ್ತೆ. ಮತ್ತೊಂದ್ ಕಡೆ ಕೆಲ ಪೊಲೀಸರು ಈ ರೀತಿಯಾಗಿ ಈಗ ಕೆಲವ್ರನ್ನ ಈಗಾಗಲೇ ಅರೆಸ್ಟ್ ಮಾಡಿದ್ರಲ್ಲ, ಹಂಗಾಗಿ ಅಂಥವ್ರು ಈ ಈ ಆಸೆ ಆಮಿಷಗಳಿಗೆ ಬಲಿ ಆಗದೆ ಇರೋ ರೀತಿಯಾಗಿ ನೋಡ್ಕೊಳ್ಬೇಕು ಅನ್ನುವಂಥ ಕಾರಣಕ್ಕೆ ಈಗ ಆರ್ ಬಿ ಐಗೆ ಒಂದು ಪತ್ರವನ್ನ ಬರೆದಿದ್ದಾರಂತೆ. ಎ ಟಿ ಎಂಗೆ ಹಣ ತುಂಬೋದಕ್ಕೆ ಅಂತೇಳಿ ಯಾವ್ಯಾವ ಸಂಸ್ಥೆಗಳಿದಾವಲ್ಲ ಆ ಸಂಸ್ಥೆಗಳಲ್ಲಿ ಇದ್ದಂಥವ್ರು ಈ ಒಂದು ಮೀಟಿಂಗಿಗೆ ಬರಬೇಕು, ಮೀಟಿಂಗ್ನಲ್ಲಿ ಭಾಗಿಯಾಗಬೇಕು. ಎಷ್ಟು ಜನ ಸಿಬ್ಬಂದಿ ಇದ್ದಾರೆ, ಯಾವ್ಯಾವ ಬ್ರಾಂಚಲ್ಲಿ ಕೆಲಸ ಮಾಡ್ತಿದ್ದಾರೆ, ಯಾವ ರೀತಿ ಪ್ರಕ್ರಿಯೆ ಇರುತ್ತೆ ಇವ್ರನ್ನ ನೇಮಕಾತಿ ಮಾಡ್ಕೊಳ್ಳೋದಕ್ಕೆ ಅಂತೇಳಿ, ಅವ್ರ ಬ್ಯಾಕ್ಗ್ರೌಂಡನ್ನು ವೆರಿಫಿಕೇಶನ್ ಮಾಡಿರ್ತಾರಾ ಇಲ್ವಾ, ವೆರಿಫೈ ಆಗದೇನೆ ತೆಗೆದುಕೊಂಡಿರ್ತಾರಾ, ಯಾಕೆ ಪದೇ ಪದೇ ಇಂತಹ ಕ್ರಿಮಿನಲ್ ಪ್ರಕರಣಗಳಲ್ಲಿ ಇವರು ಭಾಗಿಯಾಗ್ತಿದ್ದಾರೆ, ದರೋಡೆ ಕೇಸ್ಗಳಲ್ಲಿ ಅಂಧರಾಗ್ತಿದ್ದಾರೆ? ಸಿ ಎಂ ಎಸ್ ಸಿಬ್ಬಂದಿಯ ಕೈವಾಡನೆ ಇದೆ ಅಂತಂದ್ರೆ ಇಲ್ಲಿ ಯಾರನ್ನ ನಂಬೇಕಾಗತ್ತೆ? ಹೀಗಾಗಿ ಜನರ ದುಡ್ಡಾಗಿರುತ್ತೆ ಅದು, ಆರ್ ಬಿ ಐನಿಂದ ಬಂದಿರೋ ದುಡ್ಡಾಗಿರುತ್ತೆ. ಅನೇಕರು ಫಿಕ್ಸೆಡ್ ಡೆಪಾಸಿಟ್ ಅಂತೇಳಿ ಬ್ಯಾಂಕಿಗೆ ಕೊಟ್ಟಿರ್ತಾರೆ, ಅಂತ ಅಮೌಂಟ್ ಆಗಿರುತ್ತೆ. ಜನರು ಏನ್ ಮಾಡ್ಬೇಕು ಆ ಸಂದರ್ಭದಲ್ಲಿ? ಹೀಗಾಗಿ ಹಣಕ್ಕೆ ಒಂದು ಸೇಫ್ಟಿ ಇರಬೇಕು ಅಂತ ಅಂದ್ರೆ ಸಿ ಎಂ ಎಸ್ ಸಿಬ್ಬಂದಿಯಲ್ಲಿ ಪ್ರಮುಖವಾಗಿ ನಿಷ್ಠಾವಂತರಾಗಿರ್ಬೇಕಾಗುತ್ತೆ. ಅವ್ರು ಯಾವುದೇ ಗುಟ್ಟುಗಳನ್ನ ಬಿಟ್ಕೊಡ್ಬಾರ್ದು. ಎ ಟಿ ಎಂಗೆ ಹೋಗೋದು ಬರೋದು ಅಥವಾ ಈ ವೆಹಿಕಲ್ ಯಾವಾಗ ತೆಗೆದುಕೊಂಡು ಹೋಗ್ತೀವಿ, ಯಾವ ಮಾರ್ಗದಲ್ಲಿ ಹೋಗ್ತೀವಿ, ಅದ್ರ ಬಗ್ಗೆ ಎಲ್ಲ ಬಿಟ್ಕೊಡ್ಬಾರ್ದು ಗುಟ್ಟನ್ನ. ಹಾಗಾಗಿ ಇದ್ರ ಸಂಬಂಧ ಒಂದು ಮೀಟಿಂಗ್ ಇದೆಯಂತೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್. ಸಂತೋಷ್, ಈಗಾಗಲೇ ಈ ಆರ್ ಬಿ ಐ ಅಧಿಕಾರಿಗಳಿಗೆ ಒಂದು ಪತ್ರವನ್ನ ಬರೆಯಲಾಗಿದೆ. ಈ ಕಾರಣ ಸಿ ಎಂ ಎಸ್ ಸೇರಿದಂತೆ ಬೇರೆ ಬೇರೆ ಸಿಬ್ಬಂದಿ ಅಥವಾ ಸಂಸ್ಥೆಗಳೇನಿವೆ, ಕೆಲವೊಂದು ಪ್ರಕರಣಗಳು ಅಂತ ಬಂದಾಗ ಈ ಸಿಬ್ಬಂದಿಗಳು ಕೂಡ ಶಾಮೀಲಾಗಿದ್ದಿದೆ ಇತ್ತೀಚಿನ ಪ್ರಕರಣದಲ್ಲೂ ಕೂಡ. ಹಾಗಾಗಿ ಪತ್ರದಲ್ಲಿ ಏನ್ ಉಲ್ಲೇಖ ಮಾಡಲಾಗಿದೆ, ಸಭೆ ಯಾವಾಗ ಅಂತ?
ದರೋಡೆ ಪ್ರಕರಣ ಏನಿತ್ತು, ದರೋಡೆ ಪ್ರಕರಣ ಬೆನ್ನಲ್ಲೇ ಪೊಲೀಸರು ಮತ್ತೊಂದಿಷ್ಟು ಎಚ್ಚೆತ್ಕೊಂಡಿರುವಂತದ್ದು ಮತ್ತೆ ಸ್ಟ್ರಿಕ್ಟ್ ಆಗಿ ಕೆಲಸವನ್ನ ಮಾಡ್ಲಿಕ್ಕೆ ಮುಂದಾಗ್ತಾ ಇರುವಂತದ್ದು. ಸಿ ಎಂ ಎಸ್ ಮಾದರಿಯಲ್ಲಿ ನಗರದಲ್ಲಿ ಸಾಕಷ್ಟು ಸಂಸ್ಥೆಗಳು ಕೆಲಸವನ್ನ ಮಾಡ್ತವೆ. ಹೀಗಾಗಿ ಇದಕ್ಕೆ ಸಿದ್ಧಪಡಿಸಬೇಕು ಪೊಲೀಸ್.
ಓಕೆ, ನೋಡಿ, ಈಗಾಗಲೇ ಸಿ ಎಂ ಎಸ್ ಸಿಬ್ಬಂದಿಯವರ ಒಂದಷ್ಟು ಶಾಮೀಲು ಇರೋದ್ರಿಂದ, ಅವರ ಪಾತ್ರ ಇರೋದ್ರಿಂದ ಈ ರೀತಿಯಾಗಿ ಒಂದು ಪತ್ರ ಬರೆದಿದ್ದಾರೆ. ಸಭೆ ಆದಷ್ಟು ಬೇಗ ಆಗುತ್ತೆ, ನೋಡೋಣ.